ಇದು ವಿಶೇಷವಾಗಿ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕಂತ ನಾವೆಲ್ಲ ತಾಲೂಕು ದಂಡಾಧಿಕಾರಿಗಳು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು, ಪೊಲೀಸ್ ನಮ್ಮ ಅಧಿಕಾರಿಗಳು ಹಾಗೂ ನಮ್ಮ ಬಿ ಅವರ ಎಲ್ಲ ನಾವೆಲ್ಲ ತಾಲೂಕು ಆಡಳಿತ ಮಂಡಳಿ ನಾವೆಲ್ಲ ಒಟ್ಟುಗೂಡಿ, ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಕೂಡ ನಾವೆಲ್ಲ ಜೊತೆಗೂಡಿ ಏನು ಕಳೆದ ಎರಡು ವರ್ಷಗಳಿಂದನೂ ವಿಶೇಷವಾಗಿ ಜಿಲ್ಲೆಯಲ್ಲಿ ಒಂದು ಎಲ್ಲ ಜಿಲ್ಲೆ ಎಲ್ಲ ತಾಲೂಕಿಗಿಂತ ನಮ್ಮ ನಮ್ಮ ತಾಲೂಕಲ್ಲಿ ವಿಶೇಷವಾಗಿ ಏನು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಇದನ್ನು ಇನ್ನೂ ವರ್ಷದಿಂದ ವರ್ಷಕ್ಕೆ ಏನು ಸಮಾಜಕ್ಕೆ ಒಳ್ಳೆ ಆಗತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸ್ಬೇಕು ಅನ್ನೋದು ಎಲ್ಲ ನಮ್ಮ ಅಭಿಲಾಷೆಯೊಂದಿಗೆ ಏನು ನೀವು ತಾಲೂಕು ಸಲಹೆಗಳನ್ನು ಕೊಟ್ಟಿದ್ದೀರಿ. ಈ ವರ್ಷ ಏನು ಪ್ರತಿ ವರ್ಷ ಕೂಡ ನಾವು ರೈತರಿಗೆ ಹಾಗೂ ಸ್ವತಂತ್ರ ಹೋರಾಟಗಾರರಿಗೆ ಅಂತ ನಾವೇನು ಸನ್ಮಾನ ಮಾಡ್ಕೊಂಡ್ ಬರ್ತಾ ಇದ್ವಿ. ಈ ಮೂರನೇ ವರ್ಷ ವಿಶೇಷವಾಗಿ ಏನು ನಮ್ಮ ಪಿ ಯು ಸಿ ಮಕ್ಕಳು, ಏನು ಸರ್ಕಾರಿ ಪದವಿ ಪೂರ್ವ ಕಲಿತಕ್ಕಂಥ ಓದಿರ್ತಕ್ಕಂಥ ಪಿ ಯು ಸಿ ಮಕ್ಕಳು, ಏನು ಎಸ್ಪೆಷಲಿ ಏನು ಗೌರ್ಮೆಂಟ್ ಕಾಲೇಜಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಹಾಗೂ ಪುರಸ್ಕಾರವನ್ನ ಮಾಡ್ಬೇಕಂತ ಏನು ನಾವು ತೀರ್ಮಾನ ಮಾಡಿದ್ವಿ. ಅದಕ್ಕೆ ತುಂಬಾ ಅದನ್ನ ಒತ್ತು ಕೊಟ್ಟು ಅಂತ ಬಡವ ಮಕ್ಕಳಿಗೆ ನಾವು ಕೂಡ ನಾವೆಲ್ಲರೂ ಕೂತಿರ್ತಕ್ಕಂಥ ವ್ಯಕ್ತಿಗಳು ಕೂಡ ನಾವು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ನಾವೆಲ್ಲ. ಸೊ ಈ ಪ್ರತಿಭಾ ಪುರಸ್ಕಾರ ಮಾಡ್ಬೇಕನ್ನೋದಕ್ಕೆ ನಾವೆಲ್ಲ ತೀರ್ಮಾನಿಸಿದ್ವಿ. ಮುಂಬರುವ ಏನು ಆಗಸ್ಟ್ ಹದಿನೈದನೇ ತಾರೀಕು ಎಲ್ಲರೂ ಒಟ್ಟುಗೂಡಿ ನಮ್ಮ ಟೌನಿನ ಎಲ್ಲ ಕೌನ್ಸಿಲರ್ಸು ಹಾಗೂ ಎಲ್ಲ ಅಧಿಕಾರಿ ವರ್ಗದವರು ಹಾಗೂ ಎಲ್ಲ ಪಕ್ಷದ ನಾಯಕರುಗಳು, ಸ್ವತಂತ್ರ ಹೋರಾಟಗಾರರು, ನಮ್ಮ ವಿಶೇಷವಾಗಿ ನಮ್ಮ ಆಡಳಿತ ವರ್ಗದವರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ವಿಜೃಂಭಣೆ ಮಾಡ್ಬೇಕಂತಂದ್ಬಿಟ್ಟು ನಾವು ತೀರ್ಮಾನಿಸಿದ್ವಿ. ಅದೇ ರೀತಿ ಮೂರನೇ ವರ್ಷ ಕೂಡ ಘನ ಇವತ್ತು ಏನು ತಾಲೂಕು ನಮ್ಮ ಆಡಳಿತ ಅಧಿಕಾರಿಗಳಿಂದ ಕೂಡ ನಾವೆಲ್ಲ ಒಟ್ಟುಗೂಡಿ ಕಾರ್ಯಕ್ರಮ ನಡೆಸಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಇದರೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಅದನ್ನ ನಾನು ನಾಳೆ ಅಥವಾ ನಾಡಿದ್ದಕ್ಕೂ ನಾನು ರಿವೀಲ್ ಮಾಡ್ತೀನಿ. ಏನು ಪುನೀತ್ ಅವರವರ ಒಂದು ಒಂದು ವಿಷಯದಲ್ಲಿ ಅಂತ ಬಂದಾಗ ಲಾಸ್ಟಲ್ಲಿ ಕೂಡ ಮೇಡಮ್ ನನಗೊಂದು ಮಾತಾಡಿದ್ರು, ನಮ್ಮ ಇವರ ಹೆಸರಲ್ಲಿ ಕೂಡ ಮುಂಬರುವ ನಿಮ್ಮ ಮಕ್ಕಳಿಗೆ ಏನಾದರೂ ಮಾಡ್ಬೇಕಂತ ಹೇಳಿದ್ರು. ನಿನ್ನೆ ಕೂಡ ಫೋನ್ ಕರೆ ಮಾಡಿ ಮೇಡಮ್ನ ಮಾತಾಡಿದ್ದೀನಿ. ನಾಳೆ ನಾನು ಕನ್ಫರ್ಮ್ ಮಾಡಿಕೊಂಡು ಬರ್ತಾರಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡು ನಾನು ಯಾರು ವಿಶೇಷತೆಯನ್ನ ಅಧ್ಯಕ್ಷತೆ ವಹಿಸ್ತಾರೆ ಅನ್ನೋದನ್ನ ನಾನು ಹೇಳ್ತೀನಿ. ಸೊ ಅದರಿಂದ ಈ ಕಾರ್ಯಕ್ರಮವನ್ನ ಏನು ನಾವು ಅಧಿಕಾರಕ್ಕೆ ಬಂದಾಗಿಂದ ಏನು ಕಾರ್ಯಕ್ರಮವನ್ನ ಚೆನ್ನಾಗಿ ಮಾಡ್ತಿದ್ವಿ, ಅದಕ್ಕಿಂತ step by step step by step ದೊಡ್ಡ ಮಟ್ಟ ತಗೊಂಡು ಹೋಗ್ಬೇಕಂತ ತೀರ್ಮಾನ ಆಗಿದ್ದೀವಿ. ಇದಾದ್ಮೇಲೆ ಏನು ನಮ್ಮ ಪೊಲೀಸ್ ಇಲಾಖೆ ಹೇಳ್ದಂಗೆ ಏನು ಒಂದು ದೊಡ್ಡ ಕಾರ್ಯಕ್ರಮ ಕಾಲೇಜ್ ಮಟ್ಟದಲ್ಲಿ ಮಾಡ್ಬೇಕಂತ ಕೂಡ ಅದನ್ನ ಇದೇ ತಿಂಗಳಲ್ಲಿ ಕೂಡ ಆಯ್ಕೆ ಆಯ್ಕೆ ಮಾಡ್ಕೊಡ್ತೀನಿ. ಒಳ್ಳೆ ಒಂದು ಸ್ಟಾರ್ನ ಕರೆದು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ಮಾಡ್ಲಿಕ್ಕೆ ಕೂಡ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ತಾಲೂಕು ಅಧಿಕಾರಿಗಳ ಮಟ್ಟ ಕೂಡ ಅಧಿಕಾರಿಗಳು ಕೂಡ ಈ ವಿಶೇಷ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಹಾಜರಾಗಿ ಇದಕ್ಕೆ ಪಾಲ್ವಹಿಸ್ಬೇಕಂತ ತಾವೆಲ್ಲ ಭಾಗವಹಿಸ್ಬೇಕಂತ ಕೇಳ್ಕೊಂತ ನಾನು ಕಾರ್ಯಕ್ರಮನ ಪೂರ್ವ ಸಭೆಯನ್ನು ಮುಗಿಸ್ತೇನೆ.